ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಎಂಬತ್ತೆಂಟು. ಅವಳನ್ನು ನೋಡಿದ ಮೊದಲ ದಿನದ ಬಗ್ಗೆ ಯೋಚಿಸುತ್ತಾ ತನ್ನ ಗತಜೀವನದ ನೆನಪುಗಳಿಗೆ ಜಾರಿದ ಶ್ರೀಹಿತ್. ನಾನು, ಅಪ್ಪ, ಅಮ್ಮ ನಮ್ಮದೇ ಪುಟ್ಟ ಪ್ರಪಂಚ. ಅಪ್ಪ ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದರು. ನನಗೆ ಬುದ್ಧಿ ಬಂದ ವಯಸ್ಸಿನಿಂದಲೇ ಅಪ್ಪ ಹೇಳುತ್ತಿದ್ದ ಹಿತವಚನಗಳನ್ನು ಕೇಳಿ ಬೆಳೆದವನು ನಾನು. ಆದುದರಿಂದಲೇ ಯಾವತ್ತೂ ಕೆಟ್ಟ ದಾರಿ ಹಿಡಿಯಲಿಲ್ಲ. ನಾನು ಕಾಲೇಜಿಗೆ ಹೋಗುವಾಗ ಅಪ್ಪ ಹೇಳುತ್ತಿದ್ದರು, ಕಾಲೇಜಿಗೆ ಹೋದ್ಮೇಲೆ ಹೆಚ್ಚಿನ ವಿದ್ಯಾರ್ಥಿಗಳ ಸ್ವಭಾವ ಬದಲಾಗುತ್ತದೆ. ಶಾಲೆಗೆ ಹೋಗುವಾಗ ಸರಳ ಜೀವನ ನಡೆಸುತ್ತಿದ್ದವರು ಕಾಲೇಜಿಗೆ ಹೋಗಲು ಪ್ರಾರಂಭಿಸಿದ ಬಳಿಕ ಆಡಂಬರದ ಜೀವನ ಜೀವಿಸಲು ಪ್ರಾರಂಭಿಸ್ತಾರೆ. ಕಾಲೇಜಿಗೆ ಹೋಗಲು ಬೈಕ್ ಬೇಕು, ಮಧ್ಯಾಹ್ನ ಮನೆ ಊಟ ತಿನ್ನಲು ಗೆಳೆಯರೆದುರು ಅವಮಾನ ಅಂತ ಕ್ಯಾಂಟೀನ್ ಊಟ ಬೇಕು. ಇದಿಷ್ಟೇ ಅಲ್ಲ, ಫ್ರೆಂಡ್ಸಿಗೆ ಟ್ರೀಟ್ ಕೊಡಬೇಕು, ಅವರ ಜೊತೆ ಪಾರ್ಟಿ ಮಾಡಬೇಕು, ಮತ್ತು ಪಾರ್ಟಿಯಲ್ಲಿ ಬಿಯರ್ ಜೊತೆ ಡ್ರಗ್ಸ್ ಇರಲೇಬೇಕು. ಇದಕ್ಕೆಲ್ಲ ಹಣ ಮಾತ್ರ ಹೆತ್ತವರೇ ಕೊಡಬೇಕು. ಕಷ್ಟಪಟ್ಟು ಹಣ ಸಂಪಾದನೆ ಮಾಡದಿದ್ದರೂ ಹೆತ್ತವರು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ನೀರಿನಂತೆ ಖರ್ಚು ಮಾಡ್ತಾರೆ. ಶ್ರೀಮಂತರ ಮಕ್ಕಳ ಕತೆ ಹೀಗಾದರೆ ಅವರನ್ನು ನೋಡಿ ಬಡವರ ಮಕ್ಕಳು ಕೂಡ ಇದೇ ರೀತಿಯ ಕೆಟ್ಟ ಚಟಗಳನ್ನು ಕಲಿತಾರೆ. ಪಾಪ ಹೆತ್ತವರು ತಾವು ಕಷ್ಟಪಟ್ಟ ಹಾಗೆ ತಮ್ಮ ಮಕ್ಕಳು ಕಷ್ಟಪಡಬಾರದು ಎಂದು ಅವರನ್ನು ಕಾಲೇಜಿಗೆ ಓದಲು ಕಳಿಸ್ತಾರೆ. ಮಕ್ಕಳು ಕೇಳಿದಾಗಲೆಲ್ಲ ತಾವೊಂದು ಹೊತ್ತು ಉಪವಾಸವಿದ್ದರೂ ಪರವಾಗಿಲ್ಲ, ಮಕ್ಕಳು ಚೆನ್ನಾಗಿ ಓದಲಿ ಎಂದು ಹಣ ಕಳುಹಿಸುತ್ತಾರೆ. ಆದರೆ ಅವರ ಬೆವರು ಸುರಿಸಿ ದುಡಿದ ಹಣದ ಬೆಲೆ ತಿಳಿಯದವರು ಅದನ್ನು ತಮಗೆ ಬೇಕಾದಂತೆ ಖರ್ಚು ಮಾಡ್ತಾರೆ. ಕೆಟ್ಟ ಚಟಗಳನ್ನು ಕಲಿತು ಅವುಗಳ ದುಷ್ಪರಿಣಾಮದ ಅರಿವಾಗುವ ವೇಳೆಗೆ ಆತ್ಮಹತ್ಯೆ ಮಾಡಿಕೊಳ್ತಾರೆ. ದುಃಖ ನಷ್ಟ ಎಲ್ಲವೂ ಪಾಪ ಆ ಮನೆಯವರಿಗೆ. ಲೈಫ್ ಎಂಜಾಯ್ ಮಾಡಬಾರ್ದು ಅಂತ ನಾನು ಹೇಳಲ್ಲ, ಆದರೆ ಹೆತ್ತವರ ಹಣದಿಂದ ಇನ್ನೊಬ್ಬರನ್ನು ಖುಷಿಪಡಿಸುವ ಬದಲು ತಾವೇ ದುಡಿದು ತಮ್ಮ ಫ್ರೆಂಡ್ಸ್ಗೆ ಪಾರ್ಟಿ ಟ್ರೀಟ್ ಕೊಡಬಹುದಲ್ಲ. ಅವರವರು ಬೆವರು ಸುರಿಸಿ ದುಡಿದರೆ ಈ ರೀತಿ ತಪ್ಪು ದಾರಿ ಹಿಡಿಯಲಾರರು. ಅಪ್ಪನ ಮಾತಿನಲ್ಲಿ ಸತ್ಯಾಂಶವಿತ್ತು. ಅವರು ಹೇಳಿದ ಅಷ್ಟು ವಿಷಯವೂ ಅವರ ಅನುಭವದ ಮಾತುಗಳು, ಅವರ ಹತ್ತಿರ ತಮ್ಮ ದುಃಖ ತೋಡಿಕೊಂಡವರ ಮಾತುಗಳು. ನಾನು ಪಿ ಯು ಸಿಯಲ್ಲಿ ಓದುವಾಗಲೇ ಬಿಡುವಿನ ಸಮಯದಲ್ಲಿ ಅಪ್ಪನ ಆಫೀಸ್ಗೆ ಹೋಗ್ತಿದ್ದೆ. ಅಲ್ಲಿ ಅಕೌಂಟೆಂಟ್ ಅಂಕಲ್ ಜೊತೆ ಕೆಲಸ ಕಲಿತಿದ್ದೆ. ಕಾಲೇಜಲ್ಲಿ ಅಕೌಂಟೆನ್ಸಿಯ ಥಿಯರಿ ಕಲಿತಿದ್ರೆ ಆಫೀಸಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಸಿಗ್ತಿತ್ತು. ಹೀಗೆ ಕೆಲಸ ಕಲಿಯುತ್ತಾ ಅವರಿಗೆ ಅಸಿಸ್ಟೆಂಟ್ ಆದೆ. ಆಫೀಸ್ನಲ್ಲಿ ಎಲ್ಲರೂ ಬಾಸ್ ಮಗ ಅಂತ ವಿಶೇಷವಾದ ಕಾಳಜಿ ಗೌರವ ತೋರಿಸ್ತಿದ್ರೆ ನನಗೆ ಇರುಸು ಮುರುಸಾಗುತ್ತಿತ್ತು. ಅದನ್ನೇ ಅಪ್ಪನ ಬಳಿ ಹೇಳಿದಾಗ ಅವರೇ ನನ್ನ ಸಮಸ್ಯೆಯನ್ನು ಬಗೆಹರಿಸಿದರು. ಅದಾದ ನಂತರ ಎಲ್ಲರೂ ನನ್ನನ್ನು ಇತರ ಉದ್ಯೋಗಿಗಳ ಥರ ನೋಡತೊಡಗಿದರು. ನಾನು ಅವರಲ್ಲಿ ಒಬ್ಬನಾಗಿ ಖುಷಿ ಪಡ್ತಿದ್ದೆ. ಡಿಗ್ರಿಗೆ ಸೇರಿದ ನಂತರ ಕಾಲೇಜು ಮುಗಿಸಿ ಮನೆಗೆ ಹೋಗಿ ಫ್ರೆಶ್ ಆಗಿ ಆಫೀಸ್ಗೆ ಹೋದರೆ ಆವತ್ತಿನ ದಿನದ ನನ್ನ ಕೆಲಸ ಮುಗಿಸಿಯೇ ನಾನು ಮನೆಗೆ ಮರಳಿ ಬರ್ತಿದ್ದದು. ಅಪ್ಪ ನನಗೆ ತಿಂಗಳಿಗೆ ಐದು ಸಾವಿರ ಸಂಬಳ ಕೊಡ್ತಿದ್ದರು. ಮೊದಲು ಕೆಲಸಕ್ಕೆ ಹೋಗುತ್ತಿದ್ದರು ಪಾಕೆಟ್ ಮನಿ ಅಂತ ಸ್ವಲ್ಪ ಹಣ ಕೊಡುತ್ತಿದ್ದರೆ ವಿನ ಸಂಬಳ ಅಂತ ಕೊಡ್ತಿರಲಿಲ್ಲ. ಡಿಗ್ರಿ ಓದುವಾಗ ದಿನವೂ ಆಫೀಸಿಗೆ ಹೋಗುತ್ತಿದ್ದೆ, ಅದಕ್ಕೆ ತಿಂಗಳ ಸಂಬಳ ಅಂತ ಕೊಡ್ತಿದ್ರು.
ನಾನು ಕಾಲೇಜಿಗೆ ಬಸ್ಸಿನಲ್ಲೇ ಹೋಗಿ ಬರ್ತಿದ್ದೆ. ಆದುದರಿಂದಲೇ ಬಸ್ ಚಾರ್ಜ್ ಹಾಗೂ ಇತರ ಖರ್ಚಿಗೆ ಅಂತ ಸ್ವಲ್ಪ ಹಣ ತೆಗೆದಿಟ್ಟು ಉಳಿದ ಹಣದಲ್ಲಿ ಅಪ್ಪ ಅಮ್ಮನಿಗೆ ಚಿಕ್ಕ ಉಡುಗೊರೆಗಳನ್ನು ಕೊಟ್ಟೆ. ಆಗ ಅಪ್ಪ ಹೇಳಿದರು, ನಾವು ನಿನಗೆ ತಂದೆ ತಾಯಿ ಅಂತ ನಿನ್ನ ಮೊದಲ ಸಂಬಳದಲ್ಲಿ ನಮ್ಮಿಬ್ಬರಿಗೂ ಉಡುಗೊರೆ ಕೊಟ್ಟೆ. ಆದರೆ ನೀನು ಆ ಹಣವನ್ನು ಇತರ ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸುವುದಿಲ್ವಾ ಎಂದು ಪ್ರಶ್ನಿಸಿದರು. ಅವರೇನು ಹೇಳ್ತಿದ್ದಾರೆ ಎಂದು ಅರ್ಥೈಸಿಕೊಂಡೆ. ಆದರೆ ಅವರಿಗೆ ಉಡುಗೊರೆ ಹಾಗೂ ನನ್ನ ಖರ್ಚಿನ ಹಣ ಬಿಟ್ಟು ಉಳಿದದ್ದು ಬರೀ ಸಾವಿರ ರೂಪಾಯಿ ಅಷ್ಟೇ. ಇದರಿಂದ ಹೇಗೆ ಸಹಾಯ ಮಾಡಲಿ ಎಂದು ಅವರನ್ನು ಪ್ರಶ್ನಿಸಿದೆ. ಆಗ ಅಪ್ಪ ಹೇಳಿದ್ದು ಇಷ್ಟೇ, ನಮಗೆ ಅದು ಕಡಿಮೆ ಎನಿಸಿದರೂ ಅದನ್ನೇ ದೊಡ್ಡ ಸಂಖ್ಯೆ ಎಂದು ಅಂದುಕೊಂಡು ಬದುಕುವವರು ಇದ್ದಾರೆ ಎಂದು. ತಕ್ಷಣವೇ ಅಪ್ಪ ಅಮ್ಮನ ಜೊತೆ ವೃದ್ಧಾಶ್ರಮಕ್ಕೆ ಹೊರಟೆ. ಅಪ್ಪ ಅನಾಥಾಶ್ರಮಕ್ಕೆ ಸಹಾಯ ಮಾಡುತ್ತಿದ್ದರು. ಅದಕ್ಕೆ ನಾನು ಅಲ್ಲಿಗೆ ಹೋಗದೆ ಅಪ್ಪ ಹಾಗೂ ಅಮ್ಮನ ಜೊತೆ ವೃದ್ಧಾಶ್ರಮಕ್ಕೆ ಹೋದೆ. ಅಲ್ಲಿನ ಉಸ್ತುವಾರಿ ನೋಡಿಕೊಳ್ಳುವವರ ಕೈಗೆ ನನ್ನ ಹತ್ತಿರವಿದ್ದ ಸಾವಿರ ರೂಪಾಯಿ ಕೊಟ್ಟೆ. ಸರ್, ಪ್ರತಿ ತಿಂಗಳು ಸಾವಿರ ರೂಪಾಯಿ ಕೊಡ್ತೇನೆ, ಹಾಗೆ ನನ್ನ ಓದು ಮುಗಿಸಿ ಒಳ್ಳೆ ಕೆಲಸ ಸಿಕ್ಕಿದ ಮೇಲೆ ಇದಕ್ಕಿಂತ ಹೆಚ್ಚು ಹಣ ಕೊಡ್ತೇನೆ ಎಂದಾಗ ಅವರು ಖುಷಿಪಟ್ಟರು. ನಿನ್ನ ಹೆಸರಲ್ಲಿ ಇಲ್ಲಿರುವವರು ಊಟ ಮಾಡ್ತಾರಪ್ಪ, ಈ ಹಣದಿಂದ ಅಕ್ಕಿ ಹಾಗೂ ಸ್ವಲ್ಪ ತರಕಾರಿ ತೆಗೆದುಕೊಳ್ಳುವೆ, ಆ ದೇವರು ನಿಂಗೆ ಒಳ್ಳೇದು ಮಾಡಲಿ ಎಂದರು. ನಾನು ಅಪ್ಪನನ್ನು ನೋಡಿದೆ. ಅವರ ಕಣ್ಣಲ್ಲಿ ನನ್ನ ಬಗ್ಗೆ ಮೆಚ್ಚುಗೆ ಹಾಗೂ ಅಭಿಮಾನವಿತ್ತು. ಅದನ್ನು ಕಂಡು ನನಗೆ ಅಪ್ಪನ ಮನಸ್ಸು ಗೆದ್ದ ಸಂಭ್ರಮ. ಅಮ್ಮ ಅಂತೂ ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಂತಿದ್ದರು. ಹೀಗೆ ಪ್ರತಿ ತಿಂಗಳು ಸಿಗುವ ಸಂಬಳದಲ್ಲಿ ಸಾವಿರ ರೂಪಾಯಿ ವೃದ್ಧಾಶ್ರಮಕ್ಕೆ ಕೊಡಲು ತೆಗೆದಿಡ್ತಿದ್ದೆ. ನನ್ನ ಬಸ್ ಚಾರ್ಜ್ ಹಾಗೂ ಇತರ ಖರ್ಚಿಗೆ ಹಣ ತೆಗೆದಿಟ್ಟು ಉಳಿದ ಹಣವನ್ನು ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಿದ್ದೆ. ನನಗೆ ಕಾಲೇಜಲ್ಲಿ ಹೆಚ್ಚು ಸ್ನೇಹಿತರು ಯಾರೂ ಇರಲಿಲ್ಲ. ನಾನು ಯಾರನ್ನೂ ಹೆಚ್ಚು ಮಾತಾಡ್ತಿರ್ಲಿಲ್ಲ. ಕೆಲವು ಹುಡುಗಿಯರು ನನ್ನ ಬಳಿ ಬಂದು ನನಗೆ ಪ್ರೇಮ ನಿವೇದನೆ ಮಾಡ್ತಿದ್ರು. ನನಗೆ ಯಾರೂ ಇಷ್ಟವಾಗ್ತಿರ್ಲಿಲ್ಲ. ನನಗೆ ಪ್ರೀತಿ ಪ್ರೇಮದ ಯೋಚನೆ ಇರಲಿಲ್ಲ ಎಂದರೆ ಸುಳ್ಳಾಗದು. ಕಾಲೇಜಲ್ಲಿ ಹೆಚ್ಚಿನವರು ನಾನೊಬ್ಬ ಮಧ್ಯಮ ವರ್ಗದ ಹುಡುಗ ಅಂದುಕೊಂಡಿದ್ದರು. ಕೆಲವು ಸ್ನೇಹಿತರಿಗೆ ಮಾತ್ರ ನನ್ನ ನಿಜಾಂಶ ತಿಳಿದಿತ್ತು. ಕಾಲೇಜಿನ ಫೀಸ್ ನಾನು ನನ್ನ ಸಂಪಾದನೆಯಲ್ಲಿ ಕೊಡ್ತೇನೆ ಎಂದರೆ ಅಪ್ಪ ಅದಕ್ಕೆ ಒಪ್ತಿರಲಿಲ್ಲ. ಅವರ ಪ್ರಕಾರ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಬೇಕಾದದ್ದು ಹೆತ್ತವರ ಕರ್ತವ್ಯ. ನನ್ನ ಖರ್ಚಿಗೆ ನಾನು ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದೇನಲ್ಲ, ಅದು ಅವರಿಗೆ ಖುಷಿ ಹಾಗೂ ನೆಮ್ಮದಿಯ ವಿಷಯ. ನಾನು ಕೆಲಸ ಕಲಿತಂತೆ ನನಗೆ ಪ್ರಮೋಷನ್ ಕೊಟ್ಟರು, ಜೊತೆಗೆ ಸಂಬಳವೂ ಜಾಸ್ತಿ ಆಯಿತು. ಆಗ ನಾನು ಡಿಗ್ರಿ ಸೆಕೆಂಡ್ ಇಯರ್ ಓದ್ತಿದ್ದೆ. ನನ್ನ ಸಂಪಾದನೆಯಲ್ಲಿ ನಾನು ಬೈಕ್ ತೆಗೆದುಕೊಂಡೆ. ಆ ದಿನ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ನಮಗೆ ಇಷ್ಟವಾದ ವಸ್ತುವನ್ನು ನಮ್ಮ ಸಂಪಾದನೆಯಲ್ಲಿ ಕೊಂಡುಕೊಳ್ಳುವಾಗ ಎಷ್ಟು ತೃಪ್ತಿ ಸಿಗ್ತದೆ ಅಂದರೆ ಅವತ್ತು ಅದನ್ನು ಅನುಭವಿಸಿದೆ. ಬೈಕ್ ತೆಗೆದುಕೊಂಡ ದಿನ ಅಮ್ಮನನ್ನು ಬೈಕಿನಲ್ಲಿ ಕೂರಿಸಿ ದೇವಸ್ಥಾನಕ್ಕೆ ಹೋದೆ. ಅಪ್ಪ ನಮ್ಮ ಹಿಂದೆ ಕಾರಿನಲ್ಲಿ ಬಂದಿದ್ದರು. ತದನಂತರ ಬೈಕಿಗೆ ಪೂಜೆ ಮಾಡಿ ಮನೆಗೆ ಹೋಗುವಾಗ ಅಮ್ಮನನ್ನು ಕಾರಿನಲ್ಲಿ ಕಳುಹಿಸಿದೆ ಮತ್ತು ಅಪ್ಪನನ್ನು ನನ್ನ ಜೊತೆ ಬೈಕಿನಲ್ಲಿ ಕರೆದುಕೊಂಡು ಬಂದೆ. ತದನಂತರ ಅಪ್ಪನ ಕೈಗೆ ಬೈಕ್ ಕೀ ಕೊಟ್ಟು ಅಮ್ಮನ ಜೊತೆ ಒಂದು ರೈಡ್ ಹೋಗಿ ಬನ್ನಿ ಅಂದೆ.
ಅವರು ಖುಷಿಯಿಂದಲೇ ರೈಡ್ ಹೋಗಿ ಬಂದರು. ಇಬ್ಬರ ಮುಖದಲ್ಲಿದ್ದ ಖುಷಿ ಕಂಡು ನಾನು ಖುಷಿಪಟ್ಟೆ. ನಾನು ಯಾವಾಗಲೂ ಕಾಲೇಜಿಗೆ ಹೋಗುವಾಗ ಕ್ಲಾಸ್ ಶುರುವಾಗುವ ಸಮಯಕ್ಕೆ ತಲುಪುವಂತೆ ಹೋಗ್ತಿದ್ದೆ. ಆದರೆ ಅವತ್ತೊಂದಿನ ಮನೆಯಿಂದ ಅರ್ಧ ಗಂಟೆ ಮೊದಲೇ ಹೊರಟೆ. ಕಾರಣ, ಯಾವಾಗಲೂ ಮಲಗುವಾಗ ತಡ ಆಗ್ತಿತ್ತು. ಬೆಳಗ್ಗೆ ಎಂಟು ಗಂಟೆಗೆ ಏಳ್ತಿದ್ದೆ. ಆದರೆ ಅವತ್ತು ಬೆಳಗ್ಗೆ ಬೇಗ ಎದ್ದಿದ್ದೆ. ಆದುದರಿಂದಲೇ ಬೇಗ ತಯಾರಾಗಿ ಕಾಲೇಜಿಗೆ ಹೊರಟೆ. ಅವತ್ತು ಬಸ್ಸಿನಲ್ಲಿ ಹೋಗುವಾಗ ಡ್ರೈವರ್ ಸಡನ್ನಾಗಿ ಬ್ರೇಕ್ ಹಾಕಿದ. ಏನಾಯಿತು ಅಂತ ನೋಡಿದರೆ ಒಂದು ಹುಡುಗಿ ಬಸ್ಗೆ ಅಡ್ಡ ನಿಂತಿದ್ದಾಳೆ ಎಂದರು ಪ್ರಯಾಣಿಕರು. ಆ ಕ್ಷಣ ಕೋಪ ಬಂದು ಆ ಹುಡುಗಿಗೆ ಮನಸ್ಸಲ್ಲೇ ಬೈಯುತ್ತಿದ್ದೆ. ಆ ಹುಡುಗಿ ಯಾರು ಅಂತ ನೋಡಿದೆ. ಪುಟ್ಟ ಮಗುವನ್ನು ಎತ್ತಿಕೊಂಡು ಒಬ್ಬರು ಮಹಿಳೆ ಬಂದರು. ಆ ಮಹಿಳೆಯನ್ನು ಹುಡುಗಿ ಎಂದದ್ದು ನೆನೆದು ನಗು ಬಂದಿತ್ತು. ಆದರೆ ಆಕೆಯ ಹಿಂದೆಯೇ ಯೂನಿಫಾರ್ಮ್ ತೊಟ್ಟು ಎರಡು ಜಡೆ ಹಾಕಿದ ಮುದ್ದಾದ ಹುಡುಗಿ ಬಂದಳು. ಮುಂದಿನ ಸೀಟಿನಲ್ಲಿ ಕುಳಿತವರ ಜೊತೆ ಅದೇನೋ ಮಾತನಾಡುತ್ತಿದ್ದಳು. ಅವಳ ಚರ್ಯೆ ನೋಡಿ ತಿಳಿಯಿತು, ಅವಳು ಆ ಮಹಿಳೆ ಹಾಗೂ ಆ ಮಗುವಿಗೆ ಕುಳಿತುಕೊಳ್ಳುವ ಸಲುವಾಗಿ ಸೀಟು ಬಿಟ್ಟುಕೊಡಲು ಆ ವ್ಯಕ್ತಿ ಹತ್ರ ವಿನಂತಿ ಮಾಡುತ್ತಿದ್ದಳು ಎಂದು. ಆ ವ್ಯಕ್ತಿ ಎದ್ದ ತಕ್ಷಣ ಅವರು ಮಗು ಜೊತೆ ಕುಳಿತರು. ಮಗು ಅಳುತ್ತಿತ್ತು. ಅವಳು ಅವರ ಬಳಿಯಲ್ಲಿಯೇ ನಿಂತು ಆ ಮಗುವಿನ ಅಳು ನಿಲ್ಲಿಸುವ ಪ್ರಯತ್ನ ಮಾಡುತ್ತಿದ್ದಳು. ನಾನು ಕೆಲವು ಕ್ಷಣ ಅವಳನ್ನು ನೋಡುತ್ತಾ ಕಳೆದು ಹೋದುದಂತೂ ಸುಳ್ಳಲ್ಲ. ಅವಳು ಅವರ ಸಂಬಂಧಿಕರು ಇರಬೇಕು ಅಂದುಕೊಂಡೆ. ನನ್ನ ಸ್ಟಾಪ್ ಬಂದು ನಾನು ಇಳಿದಾಗ ಅವಳು ಸಹ ಇಳಿದಳು. ನಿನ್ನಿಂದ ತುಂಬ ಸಹಾಯ ಆಯಿತು ಪುಟ್ಟ, ಆ ದೇವರು ನಿನಗೆ ಒಳ್ಳೇದು ಮಾಡಲಿ ಎಂದು ಆ ಮಹಿಳೆ ಹರಸಿದಾಗಲೇ ನನಗೆ ತಿಳಿದದ್ದು ಅವಳಿಗೂ ಅವರಿಗೂ ಯಾವುದೇ ಸಂಬಂಧವಿಲ್ಲ, ಅಪರಿಚಿತರು ಎಂದು. ಅವಳು ಅವರನ್ನು ನೋಡಿ ಮುಗುಳ್ನಗೆ ಬೀರಿ ಕೈ ಬೀಸಿದಳು. ಬಸ್ ಮುಂದಕ್ಕೆ ಚಲಿಸಿತು. ನಾನು ಅವಳ ಹಿಂದೆ. ಅವಳು ಕಾಲೇಜ್ ಗೇಟ್ ದಾಟಿ ಮುಂದಕ್ಕೆ ಹೋದಾಗಲೇ ನನಗರಿವಾಗಿದ್ದು ಅವಳು ನಮ್ಮದೇ ಕಾಲೇಜೆಂದು. ಅವಳ ಯೂನಿಫಾರ್ಮ್ ನೋಡಿ ಅವಳು ಪಿ ಯು ಸಿ ವಿದ್ಯಾರ್ಥಿನಿ ಎಂದು ತಿಳಿಯಿತು. ಆದರೆ ಫಸ್ಟ್ ಪಿ ಯು ಸಿಯಾ ಅಥವಾ ಸೆಕೆಂಡ್ ಪಿ ಯು ಸಿಯಾ ಅಂತ ತಿಳಿಯಲಿಲ್ಲ. ಮೊದಲ ಸಾರಿ ಒಂದು ಹುಡುಗಿ ಬಗ್ಗೆ ಇಷ್ಟು ಯೋಚಿಸಿದ್ದಕ್ಕೆ ಇದು ನಾನೇನಾ ಅಂತ ನಂಗೆ ಅನುಮಾನ ಉಂಟಾಯಿತು. ಅವತ್ತಿನ ದಿನ ನನಗೀಗಲೂ ನೆನಪಿದೆ. ಅಂದು ಆಗಸ್ಟ್ ಒಂಬತ್ತು. ಅವಳ ಮೇಲೆ ಅದೇನೋ ಆಕರ್ಷಣೆ ಹುಟ್ಟಿತು. ಆದರೆ ಅದು ಪ್ರೀತಿಯೋ ನನಗೆ ಅರಿಯಲಿಲ್ಲ. ಅವಳು ಯಾವ ಕಡೆಗೆ ಹೋದಳೋ, ಅವಳ ತರಗತಿ ಯಾವುದು ತಿಳಿಯಲಿಲ್ಲ. ಅಂದು ಬೇಡ ಬೇಡ ಎಂದುಕೊಂಡರೂ ಅವಳ ಮುದ್ದು ಮುಖ ನನ್ನ ಮನಸ್ಸಲ್ಲಿ ಹಾದು ಹೋಗುತ್ತಿತ್ತು. ಅಂದು ರಾತ್ರಿ ಅಪ್ಪನ ಹತ್ತಿರ ಆ ಹುಡುಗಿ ಬಗ್ಗೆ ಹೇಳಿದೆ. ಒಳ್ಳೆ ಮನಸ್ಸಿನ ಹುಡುಗಿ, ಎಲ್ಲರೂ ಅವಳ ಥರ ಇದ್ದಿದ್ರೆ ಚೆನ್ನಾಗಿತ್ತು ಎಂದರು. ಅಪ್ಪ ಇವತ್ತು ಪೂರ್ತಿ ಆ ಹುಡುಗಿಯ ನೆನಪೇ ಬರ್ತಿತ್ತು ಎಂದಾಗ, ಇವತ್ತು ನೀನು ಕ್ಯಾಲ್ಕುಲೇಷನ್ ಮಿಸ್ಟೇಕ್ ಮಾಡಿದ್ಯಾ ಅಂತ ಅಕೌಂಟೆಂಟ್ ವಿಜಯ್ ಹೇಳಿದಾಗಲೇ ಗೊತ್ತಾಯಿತು ನನ್ನ ಮಗನ ಮನಸ್ಸು ಇಲ್ಲಿಲ್ಲ ಅಂತ ಎಂದು ನಕ್ಕರು. ನಾನು ತಲೆಗೆರೆದುಕೊಂಡು ಸಾರಿ ಕೇಳಿದೆ. ಇದು ವಯೋಸಹಜ ಆಕರ್ಷಣೆ ಮಗನೇ, ಕೆಲವು ದಿನಗಳು ಕಳೆದು ಆ ಹುಡುಗಿಯನ್ನು ಕಾಣದೇ ಇರುವಾಗ ಅವಳನ್ನು ಮರೆಯುವೆ ನೀನು ಎಂದರು. ಅಪ್ಪ, ಒಂದು ವೇಳೆ ನಾನು ಅವಳನ್ನು ಮರೆಯಲಿಲ್ಲ ಅಂದರೆ ಎಂದು ಕೇಳಿದೆ. ಅವಳೇ ನಮ್ಮ ಮನೆ ಸೊಸೆ ಆಗ್ತಾಳೆ ಎಂದು ಹೋದರು. ಮುಂದುವರಿಯುವುದು.